ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Welcome back to my YouTube channel Renukamba YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಉಪ್ಪಿನಕಾಯಿ ಮಾಡ್ತಾ ಇದ್ದೀನಿ. ಇದನ್ನು ದೊಡ್ಲಿಕಾಯಿ ಉಪ್ಪಿನಕಾಯಿ ಅಂತ ಹೇಳ್ತಾರೆ. ಇದು ದೊಡ್ಲಿಕಾಯಿ ಅಂತ ನಾವು ತೋಟದಲ್ಲಿ ಸಿಗುತ್ತೆ ಇದು, ಊರಿಂದ ತೊಗೊಂಬಂದಿದ್ದೆ. ಇದು ಒಂದು ಮುಕ್ಕಾಲು ಕೆ ಜಿಯಷ್ಟಿದೆ ನೋಡಿ. ಇದನ್ನು ನೀರಲ್ಲಿ ಫಸ್ಟು ಬೇಯಿಸ್ಕೋಬೇಕಾಗುತ್ತೆ. ನೀರು ಬಿಸಿ ಆಗುತ್ತಲ್ಲ, ಆವಾಗ ಹಾಕಿಬಿಟ್ಟು ಒಂದು ಐದು ಆರು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ತುಂಬ ಜಾಸ್ತಿ ಬೇಯಿಸಬಾರ್ದು, ಕಹಿ ಇರುತ್ತೆ ಇದು. ಒಂದು ಐದು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಇವಾಗ ನೋಡಿ ನೀರು ಬಿಸಿ ಆಗಿದೆ ನೋಡಿ. ಒಂದು ಸ್ವಲ್ಪ ನೋಡಿ ಈ ಥರ ಮುಟ್ಟಿದರೆ ಟಚ್ಚಾಗಿ ಸ್ವಲ್ಪ ಪ್ರೆಸ್ ಆಗುವಷ್ಟು ಬೇಯಿಸಿದರೆ ಸಾಕಾಗುತ್ತೆ. ಮೆತ್ತಗಾಗಬೇಕು ಸ್ವಲ್ಪ. ನೋಡಿ ಇವಾಗ ಇಷ್ಟು ಬೇಯಿಸಿದರೆ ಸಾಕಾಗುತ್ತೆ. ಇದು ತಣ್ಣಗಾದ ನಂತರ ಇದನ್ನು ಕಟ್ ಮಾಡಿಕೊಂಡು ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪೂರ್ತಿ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬನ್ನಿ ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ಬಿಸಿ ಇರುತ್ತಲ್ಲ ಇದು, ತಣ್ಣಗಾದ ನಂತರ ಕಟ್ ಮಾಡಬೇಕು. ಇಲ್ಲ ಸ್ವಲ್ಪ ತಣ್ಣಗಾಗಬೇಕು, ಅದು ತಣ್ಣಗಾಗೋ ತನಕ ಬಿಡಬೇಕಾಗತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೀಜ ಎಲ್ಲ ಚೆನ್ನಾಗಿ ಎತ್ತಿಟ್ಬಿಟ್ಟು ಮಧ್ಯ ದಂಟಿರುತ್ತೆ ನೋಡಿ, ಅದನ್ನು ಎತ್ತಿ ಸೈಡಲ್ಲಿ ಇಟ್ಕೊಬೇಕು. ಬೀಜ ಆಮೇಲೆ ದಂಟು ಎಲ್ಲ ಹಾಕಬಾರ್ದು. ನಿಮ್ಮ ಕಡೆಗೆ ಏನಂತಾರೆ ಗೊತ್ತಿಲ್ಲ, ಇದನ್ನು ನಾವು ದೊಡ್ಲಿಕಾಯಿ ಅಂತ ಹೇಳ್ತೀವಿ. ಅಡಿಕೆ ತೋಟದಲ್ಲಿ ಮರ ಇರುತ್ತೆ, ಅದರಲ್ಲಿ ಬಿಡುತ್ತೆ. ಹುಳಿ ಸ್ವಲ್ಪ ಕಹಿ ಇರುತ್ತೆ ಇದು. ಒಂದು ಸ್ವಲ್ಪ ನೀರಲ್ಲಿ ಬೇಯಿಸಿ ಹಾಕಿದರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಆಮೇಲೆ ಮೊಸರನ್ನಕ್ಕೆ ಹಾಗೆ ಮಜ್ಜಿಗೆ ಊಟಕ್ಕೆ, ಆಮೇಲೆ ತರಕಾರಿ ಸಾಂಬಾರು ಊಟಕ್ಕೆ ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಏನಾದರೂ ಸಿಕ್ಕಿದರೆ ಟ್ರೈ ಮಾಡ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಬೀಜ ಎಲ್ಲ ಎತ್ಬಿಟ್ಟು ಉಪ್ಪಿನಕಾಯಿ ಹಾಕ್ತೀನಿ ನಾನು. ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಹುಳಿ ಇರುತ್ತೆ ಇದು, ಹುಳಿ ಕಹಿ ಸ್ವಲ್ಪ ಕಹಿನೂ ಇರುತ್ತೆ. ಅದು ಹಾಕೋ ಮೆಥಡ್ಡು ಚೆನ್ನಾಗಿರಬೇಕು. ಉಪ್ಪಿನಕಾಯಿ ಹಾಕೋ ಮೆಥಡ್ಡು ಚೆನ್ನಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಬರೀ ಬಾಯಲ್ಲೇ ತಿನ್ಬೋದು ಅದನ್ನು, ಅಂದರೆ ಅನ್ನದ ಜೊತೆ ಅಲ್ಲ, ಬರೀ ಬಾಯಲ್ಲೂ ತಿಂದು ಖಾಲಿ ಮಾಡಿಬಿಡ್ತಾರೆ ಮನೇಲೆಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಬೀಜ ಎಲ್ಲ ಎತ್ತಿಟ್ಕೊಂಡು ಮಧ್ಯೆ ದಂಟಿರುತ್ತಲ್ಲ ಅದನ್ನು ಎತ್ತಿಟ್ಕೊಂಡಿದ್ದೀನಿ ನಾನು. ನೋಡಿ ಇಷ್ಟು ಪೀಸು ಬಂದಿದೆ ನನಗೆ, ಈ ಥರ ಬಂದಿದೆ. ಅದು ದಂಟಿರುತ್ತಲ್ಲ, ಸಿಪ್ಪೆ ಇರುತ್ತಲ್ಲ, ಅದನ್ನು ತಿನ್ಬೋದು ಉಪ್ಪಿನಕಾಯಿ. ಆ ಥರ ಚೆನ್ನಾಗಿ ಮಾಡಿದ್ರೆ ಇದು ಒಂದು ಎರಡು ಮೂರು ಟೈಪ್ ಮಾಡ್ಬೋದು ಈ ಥರ ಉಪ್ಪಿನಕಾಯಿನ. ನಾನು ಈ ಥರ ಫಸ್ಟು ಮಾಡ್ತಾಯಿರ್ತೀವಿ ನಾವು ಈ ಉಪ್ಪಿನಕಾಯಿನ. ನೋಡಿ ಒಂದು ಪಾತ್ರೆಗೆ ಹಾಕಿಬಿಟ್ಟು ಇವಾಗ ಒಂದು ಪಾತ್ರೆಗೆ ಹಾಕ್ಬಿಟ್ಟಿದ್ದೀನಿ. ಹಾಕಿಬಿಟ್ಟು ಆಮೇಲೆ ಬೆಲ್ಲ ಹಾಕಬೇಕು. ಜೋನಿ ಬೆಲ್ಲ ಅಂತ ಸಿಗುತ್ತೆ ನೋಡಿ, ಊರ ಕಡೆಗೆ ಬೆಲ್ಲ ಸಿಗುತ್ತೆ. ಬೆಲ್ಲ ನಾನು ಇದು ಊರಿಂದ ತೊಗೊಂಬರ್ತೀನಿ ಈ ಬೆಲ್ಲನ. ಇದನ್ನು ಸೇರಿಸ್ತಾ ಇದ್ದೀನಿ ಅದ್ರ ಜೊತೆಗೆ. ಸೇರಿಸ್ಬಿಟ್ಟು ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ನೋಡಿ, ಇಷ್ಟು ಬೆಲ್ಲ ಸಾಕಾಗಲ್ಲ, ಇನ್ನೂ ಸ್ವಲ್ಪ ಬೆಲ್ಲ ಬೇಕಾಗುತ್ತೆ. ಹುಳಿ ಹುಳಿ, ಖಾರ ಖಾರವಾಗಿ, ಉಪ್ಪು ಉಪ್ಪಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಉಪ್ಪಿನಕಾಯಿ. ನೋಡಿ ಇವಾಗ ಖಾರದ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದೆರಡು ಮೂರು ಸ್ಪೂನ್ ಖಾರ ಪೌಡ್ರ್ ಹಾಕಿದ್ದೀನಿ, ಹಾಗೆ ಬೆಲ್ಲ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡ್ಕೊತೀನಿ. ಮತ್ತು ಸ್ವಲ್ಪ ಅರಿಶಿನ ಹಾಕಿದ್ದೀನಿ ನೋಡಿ. ಅರಿಶಿನ ಹಾಕಿಬಿಟ್ಟು ಉಪ್ಪು, ಅರಿಶಿನ, ಹಾಗೆ ಅಚ್ಕಾರದ ಪೌಡ್ರು, ಬೆಲ್ಲ, ಸ್ವಲ್ಪ ನೀರು ಸೇರಿಸಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಆದಮೇಲೆ ಎಲ್ಲ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ಅರಿಶಿನನೂ ಸೇರಿಸ್ಬೇಕಾಗುತ್ತೆ. ಅರಿಶಿನ ಹಾಕಿದ್ರೂ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ. ಈ ರೀತಿ ಬಂದಿದೆ. ಮಿಕ್ಸ್ ಆದ ನಂತರ ಈ ರೀತಿ ಬಂದಿದೆ. ಮತ್ತು ನನಗೆ ಬೆಲ್ಲ ಸಾಕಾಗಲ್ಲ, ಅದು ಸ್ವಲ್ಪ ಆಯಿತು ಅನಿಸ್ತು, ಮತ್ತು ಬೆಲ್ಲ ಸೇರಿಸ್ತಾ ಇದ್ದೀನಿ. ಆ ಬೆಲ್ಲ ಸೇರಿಸ್ಬಿಟ್ಟು ಈ ರೀತಿ ಮಿಕ್ಸ್ ಆಗಿದೆ ನೋಡಿ. ಇವಾಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ ಬೆಲ್ಲ ಹಾಕಿರ್ತೀವಲ್ಲ, ಬೆಲ್ಲದ ಜೊತೆಗೆ ಹುಳಿ ಇರುತ್ತೆ. ಇದು ಉಪ್ಪಿನಕಾಯಿ, ಇದು ದೊಡ್ಲಿಕಾಯಿ ಇರುತ್ತಲ್ಲ, ಹುಳಿ ಇರುತ್ತೆ. ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿಯೇ ಮಾಡಬೇಕು ಈ ಉಪ್ಪಿನಕಾಯಿನ, ಹಾಗೆ ಮಾಡುವ ಹಾಗಿಲ್ಲ, ಇದು ಬೆಲ್ಲ ಹಾಕಿಯೇ ಮಾಡ್ತಾರೆ. ಇದನ್ನು ಒಂದು ಎರಡು ಮೂರು ಥರ ಮಾಡ್ಬೋದು. ಇದು ಒಂದು ರೀತಿ ಡಿಫ್ರೆಂಟು, ಇನ್ನೂ ಒಂದು ಕೆಲವು ಥರ ಬೇರೆ ಥರನೇ ಮಾಡ್ಬೋದು ನೋಡಿ. ಇವಾಗ ಆಲ್ಮೋಸ್ಟ್ ಬೇಯ್ತಾ ಇದೆ. ಸಣ್ಣ ಉರಿಲಿ ಬೇಯಿಸ್ಕೋಬೇಕಾಗುತ್ತೆ ನೋಡಿ. ಎಲ್ಲ ಮಿಕ್ಸ್ ಆದ ನಂತರ ಬೆಲ್ಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಅಂಟಂಟಾಗುತ್ತೆ, ಕೈ ಆಡಿಸ್ತಾ ಇರಬೇಕು, ತಳ ಹತ್ತು ಬಿಡುತ್ತೆ ಇಲ್ಲಾಂದರೆ. ನೋಡಿ ಈ ರೀತಿ ಬೆಂದಿದೆ. ಆಮೇಲೆ ಒಗ್ಗರಣೆನೂ ಹಾಕ್ಕೊಬೋದು ಈ ಉಪ್ಪಿನಕಾಯಿ ಆದ ನಂತರ. ಇದು ನಮ್ಮನೇಲಿ ಬೇಗನೆ ಖಾಲಿಯಾಗುತ್ತೆ. ಇದು ಒಗ್ಗರಣೆ ಹಾಕೋ ಹಾಗಿಲ್ಲ, ಬರೀ ಬಾಯಲ್ಲೇ ತಿಂದು ಖಾಲಿ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಒಗ್ಗರಣೆ ಹಾಕಿಲ್ಲ. ಮಾಮೂಲಿ ಹೇಗೆ ಉಪ್ಪಿನಕಾಯಿಗೆ ಒಗ್ಗರಣೆ ಹಾಕ್ತಾರೋ ಆ ರೀತಿ ಒಗ್ಗರಣೆ ಹಾಕ್ಕೊಬೋದು. ಸಾಸಿವೆ, ಬೆಳ್ಳುಳ್ಳಿ, ಜೀರಿಗೆ ಹಾಕ್ಕೊಂಡು ನೋಡಿ ಈ ರೀತಿ ಬಂದಿದೆ. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಅದು ಗಶಿ ಇರುತ್ತಲ್ಲ, ಅದನ್ನು ಮಜ್ಜಿಗೆ ಊಟದ ಜೊತೆಗೆ ಚೆನ್ನಾಗಿರುತ್ತೆ. Thank you. ಉಪ್ಪಿನಕಾಯಿ ರೆಡಿಯಾಗಿದೆ.